ವೇತಮಂಗಲದ ಅಂಬೇಡ್ಕರ್ ಪ್ರತಿಮೆ ಮುಂಭಾಗದಲ್ಲಿ ಪತ್ರಿಕಾ ಹೇಳಿಕೆ ನೀಡುವ ಉದ್ದೇಶ ಏನಂದ್ರೆ ಏನೋ ಒಂದು ಎರಡು ತಿಂಗಳಿಂದ ಕೀಗೊಳ್ಳಲ್ಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿ ಬರುವಂಥ ಒಂದು ಪತ್ರಿಕಾ ಹಾಗೂ ಮಾಧ್ಯಮದಲ್ಲಿ ಗಮನಿಸಿದಾಗ ಎಲ್ಲ ಒಂದು ಕಡೆ ಈಗೊಳ್ಳಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ಬೋದು ಉಪಾಧ್ಯಕ್ಷರಾಗಿರ್ಬೋದು ಸದಸ್ಯರನ್ನ ಒಂದು ಪರಿಗಣನೆಗೆ ತೆಗೆದುಕೊಳ್ಳೋದರಲ್ಲಿ ಏನೋ ಈ ಕೆಜ್ ಕ್ಷೇತ್ರದ ಶಾಸಕ ಅಂತ ರೂಪಕಲಾ ಮೇಡಮ್ನವರು ವಿಫಲರಾಗಿದ್ದಾರೆ ಇವರೇನಾದರೂ ಶಾಸಕರ ಅವರು ಪ್ರಶ್ನೆ ಮಾಡಿರೋ ಶಾಸಕರನ್ನ ಅಧಿಕಾರಿಗಳನ್ನ ಇವರು ಗ್ರಾಮ ಪಂಚಾಯತಿ ಸದಸ್ಯರು ಶಾಸಕರ ಥರ ಇವರು ಅವ್ರು ಕೇಳಿರೋದು ಶಾಸಕರನ್ನ ಶಾಸಕರು ಉತ್ತರ ಕೊಡಬೇಕು ಇವ್ರು ಯಾರು ಅದಕ್ಕೆ ಉತ್ತರ ಕೊಡೋದಕ್ಕೆ ಅವರಿಗೆ ಮನನೊಂದಿದೆ ಅವರು ಪಕ್ಷದಲ್ಲಿ ನಿಷ್ಠಾವಂತರಾಗಿ ಸುಮಾರು ವರ್ಷಗಳಿಂದ ಕೆಲಸ ಮಾಡ್ಕೊ ಬಂದಿರ್ತಾರೆ ಅವರು ಶಾಸಕರನ್ನ ನೇರವಾಗಿ ನಾವು ಕಷ್ಟಪಟ್ಟಿದ್ದೀವಿ ನಮಗೆ ಈ ಥರ ಅನ್ಯಾಯ ಆಗಿದೆ ನ್ಯಾಯ ಕೊಡಿ ಅಂತ ಅವರು ನ್ಯಾಯ ಕೇಳ್ತಾ ಇದ್ದಾರೆ ಅದರಲ್ಲಿ ಶಾಸಕರೇನಾದ್ರೂ ಇದ್ರೆ ಅವ್ರ ಹತ್ರ ಮಾತಾಡಬೇಕು ಇಲ್ಲ ಅವರು ಉತ್ತರ ಕೊಡಬೇಕು ಮಧ್ಯದಲ್ಲಿ ಬಂದ್ಬಿಟ್ಟು ಇವರೇ ಶಾಸಕರಾದಂಗೆ ಇವರೇ ದೊಡ್ಡ ಲೀಡರ್ಗಳಾದಂಗೆ ಇವರೇ ಅಧಿಕಾರಿಗಳಾದಂಗೆ ಇವರು ಉತ್ತರ ಕೊಡ್ತಾರೆ ಅಂದ್ರೆ ಅರ್ಥ ಪೋಷಕವನ್ಬೋದು ಕೇಜಬ್ ಕ್ಷೇತ್ರ ಮೀಸಲಾತಿ ಕ್ಷೇತ್ರ ಆಗಿದ್ದು ಅತ್ಯಂತ ಹೆಚ್ಚಾಗಿ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಜನಾಂಗದವರನ್ನು ಒಳಗೊಂಡಂತೆ ಈ ಕೆಜ್ ಕ್ಷೇತ್ರ ಇರುತ್ತದೆ ಆ ಒಂದು ಪರಿಶಿಷ್ಟ ಜನಾಂಗ ಹಾಗೂ ಜಾತಿಯಿಂದನೇ ಒಂದು ರೂಪಕಲಾ ಚಲಿತ ಮೇಡಮ್ನವರು ಆಯ್ಕೆಯಾಗಿದ್ದಾರೆ ಅಂಥದ್ರಲ್ಲಿ ಈ ಒಂದು ಕೀಳಿ ಸಾಂಪಾದೇಶಕ್ಕೆ ಬರುವಂತಹ ಎಲ್ಲ ಒಂದು ಸದಸ್ಯರಾಗಿರ್ಬೋದು ಅಧ್ಯಕ್ಷರಾಗಿರ್ಬೋದು ಉಪಾಧ್ಯಕ್ಷರನ್ನ ಏನು ಒಂದೇ ಪಕ್ಷ ಆಗಿರೋ ಕೂಡ ಕಾಂಗ್ರೆಸ್ ಪಕ್ಷ ಆಗಿರೋ ಕೂಡ ಒಬ್ಬರ ಮೇಲೆ ಒಬ್ರು ಆರೋಪಗಳು ಮಾಡ್ತಾ ಇರೋದು ನಾವು ಕಣ್ಣಾರೆ ಗಮನಿಸಿದೀವಿ ದಯವಿಟ್ಟು ಶಾಸಕರು ಏನಾದರೂ ಸಂಬಂಧಪಟ್ಟಿದ್ರೆ ಡೈರೆಕ್ಟ್ ಆಗಿ ತಾವೇ ಮಾತಾಡಿ ಈ ತರ ಮಧ್ಯವರ್ತಿಗಳನ್ನೆಲ್ಲ ಬಿಟ್ಟು ನಮ್ಮ ನೋವು ನಮ್ಮ ಅಳಿಲು ಏನಿರುತ್ತೆ ಅದನ್ನ ನಿಮಗೆ ನೇರವಾಗಿ ನಾವು ಮಾತಾಡ್ತಾ ಇದ್ದೀವಿ ನೀವು ಬೇರೆ ಯಾರೋ ಮಧ್ಯದಲ್ಲಿ ಬಂದು ಮಾತಾಡೋದು ಇದು ಸರಿ ಇರಲ್ಲ ಯಾಕಂತಂದ್ರೆ ನೀವು ಹೇಳ್ತೀರಾ ನೀವೊಬ್ಬರೇನ ದಲಿತರು ದೇಶದಲ್ಲಿ ಅರ್ಧ ಪರ್ಸೆಂಟ್ ದಲಿತರೇ ಇದ್ದೀರ ಅಂತ ನಿಮಗೆ ದಲಿತರು ನೋವು ಗೊತ್ತಿಲ್ಲ ಇವತ್ತಿಗೂ ಕೂಡ ಈ ದೇಶದಲ್ಲಿ ಶೋಷಣೆಗಳು ನಡೀತಾ ಇದೆ ಇವತ್ತಿಗೂ ಕೂಡ ದಲಿತರು ಅನ್ಯಾಯಕ್ಕೆ ಒಳಗಾಗ್ತಾ ಇದ್ದಾರೆ ದೌರ್ಜನ್ಯಕ್ಕೆ ಒಳಗಾಗ್ತಾ ಇದೆ ಇದೆಲ್ಲ ನಿಮಗೆ ಗೊತ್ತಾಗೋದಿಲ್ಲ ಯಾರು ನಿನ್ನೆ ನಮ್ಮ ಮಂಜುನಾಥ ಅವರ ವಿರುದ್ಧವಾಗಿ ಸ್ಟೇಟ್ಮೆಂಟ್ ಅವ್ರಿಗೆ ಹೇಳ್ತಾ ಇದ್ದೀನಿ ಇದೆಲ್ಲ ನಿಮಗೆ ಅನ್ವಯಿಸೋದಿಲ್ಲ ನೀವು ಸೈಲೆಂಟ್ ಆಗಿರಿ ಆ ಒಂದ್ ನಿಟ್ಟಿನಲ್ಲಿ ನಾವು ನೋಡ್ಬೋದು ಯಾವುದೇ ಜಾತಿ ಆಗಿರ್ಬೋದು ಯಾವುದೇ ಧರ್ಮ ಆಗಿರ್ಬೋದು ಈ ಒಂದು ಕೆಜೆ ಕ್ಷೇತ್ರದ ಶಾಸಕರು ಶಾಸಕರಾಗಿದ್ದಾರೆ ಎಲ್ಲರಿಂದ ಸಹ ಆಯ್ಕೆಯಾಗಿರ್ತದೆ ಅಂತದ್ರಲ್ಲಿ ಎಲ್ಲರನ್ನೂ ಸಹ ಗಣ್ಯಕ್ಕೆ ತೆಗೆದುಕೊಂಡು ಆಡಳಿತ ನಡೆಸುವಂತ ಕೆಲಸ ರೂಪಕಲಾ ಶಹಿಧಾರವರು ಮೇಡಮ್ನವರು ಮಾಡ್ಬೇಕಾಗ್ತದೆ ಆದ್ರೆ ಅವ್ರು ಮಾಡ್ತಾ ಇಲ್ಲ ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಒಂದು ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಜನಾಂಗದವರನ್ನು ಏನು ಕಡೆಗಣಿಸುವಂತ ಕೆಲಸ ರೂಪಕಲಾ ಶಹಿದು ಮೇಡಮ್ನವರು ಮಾಡ್ತಾ ಇದ್ದಾರೆ ತಾವು ಅರ್ಥ ಮಾಡ್ಕೋಬೇಕಾಗಿದೆ ಮೇಡಮ್ ಅವ್ರೆ ತಾವು ಎರಡು ಬಾರಿ ಶಾಸಕರಾಗಿದ್ದೀರಿ ನಿಮ್ಮ ಮೇಲೆ ತಮಗೆ ಅಪಾರವಾದಂತ ಗೌರವ ಇದೆ ನಮ್ಗೆ ಕೇಜ್ ಕ್ಷೇತ್ರದಲ್ಲಿ ಒಳ್ಳೆಯ ಅಭಿವೃದ್ಧಿ ಕೆಲಸಗಳು ಸಹ ತಾವು ಮಾಡಿದ್ದೀರಾ ಆದರೆ ತಾವು ಮಾಡ್ತಾ ಇರೋ ಕೆಲಸ ಏನಂದ್ರೆ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಒಂದು ಪಂಗಡ ಜನಾಂಗದವರನ್ನು ಕಡೆಗಣಿಸಿದ್ದೀರಾ ಇದು ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿಯಲ್ಲಿ ನಾವು ಪಾಠ ಕೆಲಸ ಅಂತ ಕೆಲಸ ಅಂಬೇಡ್ಕರ್ ಇದಕ್ಕೆ ಕರ್ನಾಟಕ ಸಂಘಟನೆಯು ಮಾಡುತ್ತೆ ನಿಮಗೆ ಇದರಲ್ಲಿ ಯಾವುದೇ ಬೆರಳು ತೋರಿಸುವಂಥ ಕೆಲಸ ನಿಮಗೆ ಬೇಕಾಗಿಲ್ಲ ನಾವು ಶಾಸಕರನ್ನ ಪ್ರಶ್ನೆ ಮಾಡ್ತಾ ಇದ್ದೀವಿ ಅಧ್ಯಕ್ಷರಾಗಿರ್ಬೋದು ಅಧ್ಯಕ್ಷರ ಪರವಾಗಿ ನಾವಾಗಿರ್ಬೋದು ಶಾಸಕರನ್ನ ನೇರವಾಗಿ ನಾವು ಕೇಳ್ತಾ ಇದ್ದೀವಿ ನಮ್ಮನ್ನ ಕಡೆಗಣಿಸ್ತಾ ಇದ್ದಾರೆ ದಯವಿಟ್ಟು ನಮ್ಮನ್ನ ಕೂಡ ಗಣನೆಗೆ ತಗೊಳ್ಳಿ ಅಂತ ಅಧ್ಯಕ್ಷರು ಕೇಳ್ತಾ ಇದ್ದಾರೆ ಇದರಲ್ಲಿ ತಪ್ಪೇನಿಲ್ಲ ಕೇಳೋದ್ರಲ್ಲಿ ಯಾಕಂತಂದ್ರೆ ಅವರು ಪಕ್ಷಕ್ಕೋಸ್ಕರ ದುಡಿದಿದ್ದಾರೆ ಇವತ್ತು ಟಿವಳ್ಳಹಳ್ಳಿ ಗ್ರಾಮ ಪಂಚಾಯತಿ ಕಾಂಗ್ರೆಸ್ ಪಕ್ಷದ ಜೊತೆಗೆ ಕೆಲಸ ಮಾಡಿದೆ ಅವರು ಅವ್ರನ್ನ ಕೇಳ್ತಾ ಇದ್ದಾಗ ನೀವು ಮಧ್ಯದಲ್ಲಿ ಬಂದು ಮಾತಾಡೋದು ಇದು ಸರಿ ಇರೋದಿಲ್ಲ ದಯವಿಟ್ಟು ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇದ್ರೆ ತುಂಬಾ ಒಳ್ಳೇದಿಲ್ಲ ಅಂತಂದ್ರೆ ನಮ್ಮ ದಲಿತ ಸಂಘಟನೆಗಳೆಲ್ಲ ನಿಮ್ಮ ವಿರುದ್ಧ ಹೋರಾಟ ಮಾಡಬೇಕಾಗತ್ತೆ ಅನ್ನೋದನ್ನ ತಮಗೆ ಈ ಮಾಧ್ಯಮದ ಮುಖಾಂತರ ತಿಳಿಸ್ತಾ ಇದ್ದೇನೆ ಜೈ ಭೀಮ್ ಯಾಕಂದ್ರೆ ಅಲ್ಲಿ ಎರಡು ಬಾರಿ ಶಾಸಕ ಯಾರು ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ ಮಂಜನ್ನ ಅವರು ಅವರು ಸಹ ಪರಿಶಿಷ್ಟ ಜಾತಿ ಅವರು ಅಂತದ್ರಲ್ಲಿ ಅವನು ಸಹ ಕಡೆ ಏನ್ ಪರಿಣಾಮ ತೆಗೆದುಕೊಂಡು ಅಲ್ಲಿ ಪ್ರೋಟೋಕಾಲ್ ಮುಖಾಂತರ ಕೆಲಸ ಮಾಡುವಂತ ಕೆಲಸ ರೂಪಕಲಶ ಹೆದ್ದವರ ಮೇಡಮ್ ಅವರು ಮಾಡ್ಬೇಕು ಯಾಕಂದ್ರೆ ಅಲ್ಲಿ ಮಾಡ್ತಾ ಇಲ್ಲ ಯಾಕಂದ್ರೆ ಅಲ್ಲಿ ಪ್ರೆಸೆಂಟ್ ಇರೋದು ಅಧ್ಯಕ್ಷರು ಬಂದು ಮಂಜುನಾಥನ್ ಅವರು ಅಲ್ಲಿ ಏನೇ ಕಾಮಗಾರಿಗಳನ್ನು ಮಾಡ್ಬೇಕಂದ್ರೂ ಕೂಡ ಅಲ್ಲಿ ಮೊದಲು ಆದ್ಯತೆಗೆ ತೆಗೆದುಕೋಬೇಕಾಗಿರೋದು ಮಂಜುನಾಥನ್ ಅವರು ಅಧ್ಯಕ್ಷನ ತೆಗೆದುಕೋಬೇಕು ಆದ್ರೆ ಅಲ್ಲಿನೂ ಅವ್ರನ್ನ ಕಡೆಗಣಿಸ್ತಾ ಇದ್ದೀರಾ ಯಾಕಂದ್ರೆ ಇಲ್ಲಿ ನಾವು ನೇರವಾಗಿ ನೋಡ್ಬೋದು ಅಲ್ಲಿ ಒಂದು ಪರಿಶಿಷ್ಟ ಜಾತಿ ಅಂತ ಹೇಳ್ಬಿಟ್ಟು ಅವ್ರನ್ನ ಕಡೆಗಣಿಸ್ತಿದ್ದೀರಾ ಯಾಕಂದ್ರೆ ತಮಗೆ ಈ ಒಂದು ಅಧಿಕಾರ ಸಿಕ್ಕಿರೋದು ಪರಿಶಿಷ್ಟ ಜಾತಿ ಹಾಗೂ ಜನಾಂಗದವರಿಂದ ಹೊರತು ಯಾವುದೇ ಬೇರೆ ಇಲ್ಲ ಅದು ಹೆಚ್ಚಾಗಿ ಇಲ್ಲಿ ಮೀಸರ್ಗಾ ಕ್ಷೇತ್ರದಲ್ಲಿ ಇರೋದು ಪರಿಶಿಷ್ಟ ಜಾತಿ ಹಾಗೂ ಜನಾಂಗದವ್ರೆ ಅಂತದ್ರಲ್ಲಿ ತಾವು ಇದೇ ಮುಂದುವರ್ತಾ ಇದ್ರೆ ನಾವು ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿಯ ಪಾಠವನ್ನು ಕಲಿಸುವಂತ ಕರ್ನಾಟಕ ಸಂಘಟನೆ ಮಾಡುತ್ತೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಏನಿದ್ದಾರೆ ಮಂಜುನಾಥ್ ಅವ್ರನ್ನ ಇವತ್ತು ಶಾಸಕರು ಕಡೆಗಣಿಸಿರೋದ್ರ ಬಗ್ಗೆ ಈಗಾಗಲೇ ಮಂಜಣ್ಣ ಅವರು ಮತ್ತೆ ಅವರ ಪಟಾಲಮ್ಮ ಏನಿದೆ ಸದಸ್ಯರ ಸಮೇತ ಎಲ್ಲರೂ ಕೂಡ ನಮ್ಮನ್ನ ಕಡೆಗಣಿಸ್ತಾ ಇದ್ದಾರೆ ಅಂತ ಸುಮಾರು ಸರಿ ಈಗಾಗಲೇ ಅವರು ಪತ್ರಿಕೆಯಲ್ಲಿ ಹೇಳಿಕೆಗಳನ್ನ ಕೊಟ್ಟಿರ್ತಾರೆ ಆದರೂ ಕೂಡ ಅವ್ರನ್ನ ಯಾವುದೇ ರೀತಿಯ ಗಣನೆಗೆ ತಗೊಳ್ಳದೆ ಅವ್ರನ್ನ ಎಲ್ಲ ಒಂದು ರೀತಿ ಅವ್ರನ್ನ ದೂರ ಇಟ್ಕೊಂಡು ಇವ್ರು ಮಾಡ್ತಾ ಇರೋಂಥದ್ದು ಸರಿ ಇಲ್ಲ ಅಂದ್ಬಿಟ್ಟು ಈಗಾಗಲೇ ಅವರು ಆರೋಪ ಮಾಡಿರ್ತಾರೆ ಅದ್ರ ಸಲುವಾಗಿ ಶಾಸಕರವರ ಪರವಾಗಿಲ್ಲ ಅಂದ್ರೂ ಕೂಡ ನಾವು ಸಮುದಾಯದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಈ ಸಂಘಟನೆಗಳು ಹಾಗೂ ಎಲ್ಲ ದಲಿತ ಪರ ಸಂಘಟನೆಗಳು ಕೂಡ ನಮ್ಮ ದಲಿತ ಸಮುದಾಯದ ಅಧ್ಯಕ್ಷರಾದಂಥ ಮಂಜಣ್ಣ ಅವರ ಪರವಾಗಿ ನಾವೆಲ್ಲರೂ ಕೂಡ ಇದ್ದೀವಿ ಅಂತ ಈ ಮುಖಾಂತರ ತಿಳಿಸ್ತಾ ಇದ್ದೀವಿ ಅದ್ರ ಜೊತೆಗೆ ಈಗಾಗಲೇ ಕೀಗೊಳ್ಳಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸುಮಾರು ಕಾಮಗಾರಿಗಳನ್ನ ಪೂಜೆ ಗುದ್ದಲಿ ಪೂಜೆ ಮಾಡೋ ಮುಖಾಂತರ ಚಾಲನೆ ನೀಡಿದ್ದಕ್ಕೆ ಶಾಸಕರು ಸುಮಾರು ಬಾರಿ ಪಂಚಾಯತಿಗೆ ಭೇಟಿ ಕೊಟ್ಟಿರ್ತಾರೆ ಆದರೆ ಯಾವ್ದು ಎಷ್ಟೇ ಸರಿ ಭೇಟಿ ಕೊಟ್ಟರು ಕೂಡ ಅಧ್ಯಕ್ಷರ ಪರಿಗಣನೆಗೆ ತಗೊಳ್ದೇನೆ ಎಲ್ಲ ಇವರೇ ನೇರವಾಗಿ ಮಾಡೋದ್ರಿಂದ ಎಲ್ಲ ಒಂದು ಕಡೆ ನಮ್ಮ ಸಮುದಾಯದ ಒಬ್ಬ ನಿಷ್ಠಾವಂತ ಅಧ್ಯಕ್ಷರಾಗಿರ್ಬೋದು ಜನಪ್ರತಿನಿಧಿಯನ್ನ ಕಡೆಗಣಿಸ್ತಾ ಇದ್ದಾರೆ ಅಂತ ನಾವು ಆರೋಪ ಮಾಡ್ತಾ ಇದ್ದೀವಿ ಯಾಕಂದ್ರೆ ಅಲ್ಲಿ ಪಾಪ ಏನು ಮಂಜುನಾಥನ್ ಅವರು ಎರಡು ಬಾರಿ ಅಧ್ಯಕ್ಷರಾಗಿ ಆಯ್ಕೆ ಇದ್ದಾರೆ ಅವರು ಎಲ್ಲಾ ಕೂಡ ಒಂದು ಪರಿಣಯ ತೆಗೆದುಕೊಂಡು ಆಡಳಿತವನ್ನು ಪಂಚಾಯಿತಿಯಲ್ಲಿ ನಡೆಸ್ತಾ ಇದ್ದಾರೆ ಅಂತದ್ರಲ್ಲಿ ನೀವು ಪ್ರೋಟೋಕಾಲ್ ಮುಖಾಂತರ ಯಾಕೆ ಮಾಡ್ತಾ ಇಲ್ಲ ಇದು ನಮ್ಮ ಪ್ರಶ್ನೆ ಅಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಏನೇ ಕಾಮಗಾರಿಗಳನ್ನು ಉದ್ಘಾಟನೆ ಮಾಡುವಾಗ ಮೊದಲು ಮಂಜುನಾಥ್ ಅಧ್ಯಕ್ಷಕ್ಕೆ ಹೋಗಬೇಕು ಆದ್ರೆ ತಗೊಳ್ತಾ ಇಲ್ಲ ಯಾಕಂದ್ರೆ ಇವಾಗ ಉಬ್ಬರ ಮೇಲೆ ಒಬ್ಬರು ಆರೋಪಗಳು ಮಾಡ್ತಾ ಇದ್ರೆ ಎಲ್ಲ ಒಂದ್ ಕಡೆ ಇಬ್ಬರು ಸಹ ಸಮರ್ಥನೆ ತೆಗೆದುಕೊಳ್ಳೋದ್ರಲ್ಲಿ ತಾವು ವಿಫಲರಾಗಿ ಇದೇನು ಮುಂದುವರಿಸ್ತಾ ಇದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದಂತ ಹೋರಾಟ ತಾವು ಕಚೇರಿಗೆ ಮುಚ್ಚಿಗೆ ಕೆಲಸ ಅಂಬೇಡ್ಕರ್ ಯುವ ಕರ್ನಾಟಕ ಸಂಘಟನೆ ಮಾಡುತ್ತೆ ಅಂತ ಹಿನ್ನೆಲೆಯಲ್ಲಿ ಕೆಜೆಫ್ ಕ್ಷೇತ್ರ ಬಂದ್ಬಿಟ್ಟು ಮೀಸಲಾತಿ ಕ್ಷೇತ್ರ ಆಗಿದ್ರು ಕೂಡ ಇಲ್ಲಿ ಎಸ್ ಸಿ ಜನಾಂಗಕ್ಕೆ ಒಂದು ಆದ್ಯತೆಯನ್ನು ನೀಡದೇ ಇರೋದು ದುರಂತನೇ ಸೇರಿ ಆದ್ರಿಂದ ದಯವಿಟ್ಟು ಶಾಸಕರು ಇದನ್ನ ಪರಿಗಣನೆ ತಗೊಂಡ್ರು ಯಾಕಂದ್ರೆ ಮಂಜುನಾಥ್ ಅವರು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿದ್ದು ಎರಡು ಸರಿ ಅವರ ಅಧ್ಯಕ್ಷರಾಗಿದ್ದಾರೆ ಅವರೊಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯರು ಕೂಡ ಆಗುವಂತ ಒಂದು ಸ್ಥಾನಮಾನ ಅವರು ಎಲ್ಲರೂ ಎಲ್ಲ ಇದ್ರೂ ಕೂಡ ಅವ್ರನ್ನ ಕಡೆಗಣಿಸ್ತಾ ಇದ್ದಾರೆ ಅಂತಂದ್ರೆ ಇದು ನಿಜವಾಗ್ಲೂ ಕೂಡ ನಮ್ಮ ಸಮುದಾಯದ ಒಬ್ಬ ಮುಂದಿನ ಜನಪ್ರತಿನಿಧಿಯನ್ನ ರಾಜಕೀಯ ಪ್ರತಿನಿಧಿಯನ್ನ ತುಳಿಯುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ನಾವು ನೇರವಾಗಿ ಆರೋಪ ಮಾಡ್ತಾ ಇದ್ದೀವಿ ಇಲ್ಲಿ ಶಾಸಕರ ಬಳಿ ಏನೇ ಕೆಲಸ ಆಗ್ಬೇಕಂತಂದ್ರೆ ನೇರವಾಗಿ ನಾವು ಭೇಟಿ ಮಾಡಿ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ ಇಲ್ಲಿ ಅಲ್ಲಿರುವಂತಹ ಮೇಲ್ವರ್ಗದ ಜನರ ಒಂದು ಇದು ರಾವಳಿ ಜಾಸ್ತಿ ಆಗ್ತಾ ಇದೆ ಆದ್ರಿಂದ ನಮ್ಮ ಸಮುದಾಯಕ್ಕೆ ಯಾವುದೇ ರೀತಿಯ ಅನ್ಯಾಯ ಆದರೂ ಕೂಡ ನಮ್ಮ ಸಂಘಟನೆ ಮುಂದಿನ ಸಾಲಿನಲ್ಲಿ ನಿಂತು ಅವರ ಪರವಾಗಿ ನಾವು ಅಂತ ಈ ಮುಖಾಂತರ ತಮ್ಮಲ್ಲಿ ಹೇಳ್ತಾ ಇದ್ದೀವಿ ಅದ್ರ ಜೊತೆಗೆ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಏನಿದ್ದಾರೆ ಮಂಜಣ್ಣ ಅವರ ಜೊತೆಯಲ್ಲಿರುವಂತಹ ಎಲ್ಲ ಸದಸ್ಯರು ಕೂಡ ಈಗಾಗಲೇ ಸುಮಾರು ಬಾರಿ ನಿಮಗೆ ಏನು ಪತ್ರಿಕೆ ಹೇಳಿಕೆ ಮಾಡುವ ಮುಖಾಂತರ ತಿಳಿಸಿರ್ಬೋದು ಬೇರೆ ಬೇರೆ ರೀತಿಯಲ್ಲೂ ಕೂಡ ತಿಳಿಸಿದ್ರು ಕೂಡ ಯಾವುದೇ ಪ್ರತಿಕ್ರಿಯೆ ನೀಡಿದೆ ಪ್ರತಿ ಹಂತದಲ್ಲೂ ಕೂಡ ಅವ್ರನ್ನ ನೀವು ಕಡೆಗಣಿಸ್ಕೊಂಡು ಹೋಗ್ತಾ ಇರೋದು ಇಡೀ ಸಮುದಾಯಕ್ಕೆ ಪರಿಶಿಷ್ಟ ಜಾತಿ ಸಮುದಾಯಕ್ಕೆ ನೀವು ಅವಮಾನ ಮಾಡ್ತಾ ಇದ್ದೀರಂತಾನೆ ಹೇಳೋಕೆ ಇಷ್ಟಪಡ್ತೀವಿ ಆದ್ರಿಂದ ದಯವಿಟ್ಟು ಮುಂದಿನ ದಿನಗಳಲ್ಲಿ ಈ ತರ ಆಗದಿರಾ ನಿಮಗೆ ಯಾಕಂದ್ರೆ ಶಾಸಕರಂದ್ರೆ ಎಲ್ಲ ಸಮುದಾಯಗಳನ್ನ ಕೂಡ ಒಗ್ಗೂಡಿಸ್ಕೊಂಡು ಹೋಗುವಂತ ಒಂದು ಕೆಲಸನ ನೀವು ಮಾಡಬೇಕಾಗತ್ತೆ ಆದ್ರೆ ನೀವು ಎಲ್ಲ ಒಂದು ಕಡೆ ನಮ್ಮ ಸಮುದಾಯದವ್ರು ನಮ್ಮನ್ನು ಕೈ ಬಿಡೋದಿಲ್ಲ ಅಂದ್ಬಿಟ್ಟು ಅವ್ರನ್ನ ಕಡೆಗಣಿಸ್ಕೊಂಡು ಹೋಗೋದ್ರಿಂದ ಮುಂದಿನ ದಿನಗಳಲ್ಲಿ ಇದು ನಿಮಗೆ ಒಂದು ಅಪಾಯಕಾರಿಯಾಗಿ ಪರಿಣಾಮಕಾರಿಯಾಗಿ ನಿಮಗೆ ಎದುರಾಗತ್ತೆ ಅಂತ ನಾವು ಈ ಸಮಯದಲ್ಲಿ ಹೇಳೋಕೆ ಇಷ್ಟಪಡ್ತಾ ಇದ್ದೀವಿ ಮಂಜುನಾಥ್ ಅವರ ಪರವಾಗಿ ನಾವೆಲ್ಲರೂ ಕೂಡ ಇದ್ದೀವಿ ನಮ್ಮ ಸಮುದಾಯಕ್ಕೆ ದಲಿತರ ಸಂಘಟನೆಗೆ ಎಲ್ಲರೂ ಕೂಡ ಅವ್ರ ಪರವಾಗಿ ಇರ್ತೀವಿ ಅಂತ ಹೇಳ್ತಾ ಮುಂದಿನ ಯಾವುದೇ ಕಾಮಗಾರಿಗಳು ಆಗಬೇಕಂದ್ರೂ ಕೂಡ ಅದಕ್ಕೆ ಪೂಜೆ ಪುನಸ್ಕಾರ ಏನಾದರೂ ಇದ್ರೂ ಗುದ್ದಲು ಪೂಜೆಗಳು ಏನಾದ್ರೂ ಇದ್ರು ಕೂಡ ಒಂದು ಶಿಷ್ಟಾಚಾರನ ಪಾಲನೆ ಮಾಡೋದನ್ನ ತಾವೂ ಕೂಡ ಮರಿಬಾರದು ಶಿಷ್ಟಾಚಾರ ಪಾಲನೆ ಮಾಡೋದಂತಂದ್ರೆ ಆ ಸಂಬಂಧಪಟ್ಟ ಗ್ರಾಮ ಪಂಚಾಯತ್ ಅಧ್ಯಕ್ಷರನ್ನ ಪ್ರತಿಯೊಂದರಲ್ಲೂ ಕೂಡ ಇನ್ವಾಲ್ವ್ಮೆಂಟ್ ಮಾಡಿಕೊಂಡು ಅವ್ರ ಮುಖಾಂತರ ಕೆಲಸಗಳನ್ನ ಮಾಡುವಂಥದ್ದು ಆಗಿನ ಕಾಲದಿಂದ ನಡ್ಕೊಂಡು ಬಂದಿರೋಂಥ ಒಂದು ಪದ್ಧತಿ ಅದು ಆದರೆ ಯಾರೋ ಮಾತು ಕೇಳಿಕೊಂಡು ನೀವು ನಮ್ಮ ಸಮುದಾಯದ ಒಬ್ಬ ಚುನಾಯಿತ ಪ್ರತಿನಿಧಿನ ಕಡೆಗಣಿಸ್ತಾ ಇರೋದು ನಿಜವಾಗ್ಲೂ ಕೂಡ ದುರಂತ ಅದರಿಂದ ನಾವು ನಿಮ್ಮ ಈ ನಡವಳಿಕೆಯನ್ನು ಕಂಡಿಸ್ತಾ ಇದ್ದೀವಿ ದಯವಿಟ್ಟು ಶಾಸಕರು ಇದನ್ನ ಗಣ್ಯಕ್ಕೆ ತಗೊಂಡು ಅವನ ಮುಂದಿನ ದಿನಗಳಲ್ಲಿ ಪ್ರತಿಯೊಂದರಲ್ಲೂ ಕೂಡ ನೀವು ಜೊತೆಯಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಕಾಗತ್ತೆ ಅಂತ ಈ ಮುಖಾಂತರ ತಮ್ಮಲ್ಲಿ ಹೇಳ್ತಾ ಇದ್ದೀವಿ ಜೈಬೀಗ್